ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಆಕ್ವರೀಸ್ ಮತ್ತು ಕುಂಭರಾಶಿಯವರು 2025ರಲ್ಲಿ ಒಂದು ಯಾವ 2025 ಜನವರಿ ಮಂತಲ್ಲಿ, ಜನವರಿ ತಿಂಗಳಲ್ಲಿ ಏನಿದೆ ಅಂತ ನೋಡೋಣ. 2025 ಜನವರಿ ತಿಂಗಳಲ್ಲಿ ಯಾವ ರೀತಿ ಬದಲಾವಣೆಗಳಿದೆ ಮತ್ತು ಏನು ಬರ್ತಾ ಇರುವಂಥದ್ದು. Thank you. ತುಂಬ ದುಡ್ಡಿನ ವಿಚಾರದಲ್ಲಿ, ತುಂಬ ಫೈನಾನ್ಷಿಯಲಿ ವಿಚಾರದಲ್ಲಿ ತುಂಬ ತುಂಬ ದುಡ್ಡಿನ ಕಡೆ ಹೆಚ್ಚಿನ ಗಮನನ ಕೊಡುವಂಥದ್ದು ಇದೆ. ತುಂಬ ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಯೋಚನೆ ಮಾಡ್ತೀರಾ. ತಂದೆ ವಿಚಾರವಾಗಿ ಯೋಚನೆ ಮಾಡುವಂಥದ್ದು, ತುಂಬ ಸ್ಟ್ರೆಸ್ ಆಗಿ ಇರುವಂಥದ್ದು, ಈ ಥರ ಎಲ್ಲ ಒಂದು ಸನ್ನಿವೇಶಗಳು ನಡೆಯುತ್ತೆ. ಒಂದು ಹೊಸ್ದಾಗಿ ಏನೋ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಬಿಸ್ನೆಸ್ ಮಾಡಬೇಕು, ಲಕ್ಸುರಿ ಲೈಫ್ನ ಲೀಡ್ ಮಾಡಬೇಕು, ಇನ್ನು ಮುಂದೆ ನಾನು ಒಂದು ಫೈನಾನ್ಷಿಯಲಿ ಚೆನ್ನಾಗಿ ಲಕ್ಸುರಿಯಾಗಿ ಇರಬೇಕು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅಂತ ಇದೆ. ಫೈವ್ ಆಫ್ ಕಪ್ಸ್ ಬಂದಿರೋದ್ರಿಂದ ಒಂದು ಲಾಸ್ ಆಗುತ್ತಾ ಅನ್ನೋ ಒಂದು ಭಯ ನಿಮಗೆ ಕಾಡ್ತಾ ಇರ್ಬೋದು. ಲಾಸ್ ಆಗುತ್ತಾ ನೀವು ಮಾಡುವಂಥ ಕೆಲಸ ಆಗಿರ್ಬೋದು, ಮತ್ತು ನಿಮಗೆ ಯಾರೋ ಒಂದು ಆಫರ್ ಕೂಡ ಬಂದಿರ್ಬೋದು. ಎಲ್ಲ ಪ್ರೀತಿ ವಿಚಾರದಲ್ಲಿ ಮೋಸ ಆಗ್ತಾ ಇದೆ, ಯಾವುದನ್ನು ನಂಬಬೇಕು ಅಂತ ಒಂದು ಕನ್ಫ್ಯೂಷನ್ಸ್ ಇರ್ಬೋದು. ಆಲ್ರೆಡಿ 3 ಬ್ರೇಕಪ್ಗಳು ನಿಮಗೆ ಆಗಿರುವಂಥದ್ದು ಇದೆ. ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ, ಒಂದು ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು. ಯಾವುದೋ ಒಂದು ಡಿಸಿಷನ್ನ ತಗೊಳ್ಳೋದಕ್ಕೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಒಂದು ಸರೌಂಡಿಂಗಲ್ಲಿ ತುಂಬ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದೀರಾ. ತುಂಬ ಚಾಲೆಂಜಿಂಗ್ ಆಗಿ ನಡೀತಾ ಇರುವಂಥದ್ದು. ಬಟ್ ಇಲ್ಲಿ ಈ ಒಂದಿಷ್ಟು ನಿಮ್ಮ ಟೈಮಿಂಗ್ಸ್ ಇತ್ತಲ್ಲ, ಆ ಟೈಮಿಂಗಲ್ಲಿ ಆ ಕರ್ಮಗಳು ಕಳೆಯೋದ್ರಲ್ಲಿ ಇದೆ. ಒಂದು ಸ್ವಲ್ಪ ಟೈಮ್ ಬೇಕಾಗಿದೆ. ಒಂಚೂರು ಟೈಮ್ ಕೊಟ್ಟಿದ್ದೇ ನಿಮ್ಮ ಜೀವನಕ್ಕೆ ಒಂದು ಲಕ್ ಬರ್ತಾ ಇರುವಂಥದ್ದು, ಒಂದು ಒಳ್ಳೆ ಕರ್ಮ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಚೇಂಜ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಒಂದು ಬದಲಾವಣೆಗಳು ಆಗ್ತೀರಾ, ನೀವು ಅಂದ್ಕೊಂಡಿರೋ ಥರನೇ ನೀವು ಜೀವನನ ಮಾಡ್ತೀರಾ ಅಂತಲೂ ಇದೆ. ನಿಮಗೆ ಯಾವ ಪ್ರೀತಿ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇದೆ ಅದೇ ರೀತಿಯ ಒಂದು ಪ್ರೀತಿ ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು. ದಯವಿಟ್ಟು ಸ್ಟ್ರೆಸ್ಸನ್ನು ತಗೊಳ್ಬೇಡಿ. ಒಂದು ಬೆಡ್ ಮಲಗಿರೋ ರೀತಿಯಲ್ಲಿ ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಸ್ಟ್ರೆಸ್ಸನ್ನು ತೊಗೊಂಡಿದ್ದೀರಾ, ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ.
ಒಂದು ಬೆಳೆ ಬೆಳೆಯೋ ವಿಚಾರದಲ್ಲೂ ಕೂಡ ನಿಮಗೆ ಲಾಸ್ ಆಗಿರ್ಬೋದು. ಒಂದು ಹಾರ್ಡ್ ವರ್ಕ್ ಮಾಡ್ತಾ ಇರ್ಬೋದು ನೀವು. ತುಂಬ ಹೊಲಗಳಲ್ಲಿ, ಜಮೀನುಗಳಲ್ಲಿ ಕೆಲಸ ಮಾಡುವಂಥವ್ರು ಇದ್ದೀರಾ. ಇಲ್ಲಿ ಒಂದು ಓನ್ ಆಗಿ ಭೂಮಿ ತಗೊಳ್ಳುವಂಥದ್ದು, ಬೆಳೆ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇದೆ ಅಂತಲೂ ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು ನೀವು. ಮತ್ತು the emperor ಬಂದಿರೋದ್ರಿಂದ ಒಂದು ಏನಂದರೆ ನಿಮ್ಮ ಫಾದರ್ ಕಡೆಯಿಂದ ನಿಮಗೆ ಹೆಲ್ಪ್ ಆಗೋದ್ರಲ್ಲಿ ಇದೆ, ಏನೋ ಸಪೋರ್ಟಿಂಗ್ ಸಿಗುತ್ತೆ ನಿಮ್ಮ ಫಾದರ್ ಕಡೆಯಿಂದ. ಮತ್ತು ಒಂದು ನಿಮಗೆ ಒಂದು ಪ್ರೀತಿ ಆಫರ್ ಕೂಡ ಬರೋದ್ರಲ್ಲಿ ಇದೆ. ಆಫರ್ನ ಒಪ್ಕೋಬೇಕೋ ಬೇಡವೋ ನಿಮಗೆ ಬಿಟ್ಟಂಥ ವಿಚಾರ. ಮತ್ತು ಇಲ್ಲಿ ನಿಮ್ಮ ಜೀವನದಲ್ಲಿ ಏನೇ ಮಾಡಬೇಕು ಅಂದರೆ ನಿಮಗೆ ಏನಂತಂದರೆ ಇದು ಆಗುತ್ತಾ ಆಗುತ್ತಾ ಆಗಲ್ವಾ, ಆಗುತ್ತಾ ಆಗಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಎಲ್ಲ ಇರ್ತೀರ. ಇನ್ನು ಮುಗ್ಧರಾಗೇ ಇರ್ತೀರ ಎಷ್ಟೇ ಏಜ್ ಆದ್ರೂ ಕೂಡ. ಆ ಮುಗ್ಧತೆನ ಹೊರಗಡೆ ಹಾಕಿ ನಿಮಗೆ ಏನು ಬೇಕೋ ಅದನ್ನು ತಗೊಳ್ಳಿ. ಒಂದು ಗೈಡೆನ್ಸ್ ತೊಗೊಂಡು ಮುಂದುವರಿತೀರೋ ಇಲ್ಲ ಒಂದು ನಿಮ್ಮ ಇನ್ನರ್ ವಾಯ್ಸನ್ನು ಸ್ಟ್ರಾಂಗ್ ಮಾಡ್ಕೊಳ್ತೀರೋ ಅದು ನಿಮಗೆ ಬಿಟ್ಟಂಥ ವಿಚಾರ. ದಯವಿಟ್ಟು ನೀವು ಹೋಗ್ತಾ ಇರುವಂಥ ದಾರಿ ಆಗಿರ್ಬೋದು ಸರಿಯಾಗಿದೆಯಾ ಇಲ್ವಾ ಅಂತ ತಿಳ್ಕೊಂಡು ಮುಂದುವರೀರಿ. ಯಾವುದನ್ನು ಎಂಡ್ ಮಾಡ್ಕೊಳ್ಬೇಕು ಎಂಡ್ ಮಾಡ್ಕೊಳ್ಳಿ, ಯಾವುದನ್ನು ಎಂಡ್ ಮಾಡಬಾರ್ದು ಅದನ್ನು ಎಂಡ್ ಮಾಡ್ಕೊಳ್ಬೇಡಿ. ದಯವಿಟ್ಟು ಒಂದು ಖಡಕ್ ಆಗಿರುವಂಥ ಆನ್ಸರನ್ನು ತಗೊಳ್ಳಿ. ಕನ್ಫ್ಯೂಷನ್ಸ್ ಬೇಡ, ಹಿಂದೆ ಉಳಿಯೋದು ಬೇಡ. ದಯವಿಟ್ಟು ನಿಮಗೆ ಈ ವಿಚಾರಗಳಿಂದನೇ ನೀವು ತುಂಬ ಸಫರ್ ಮಾಡಿ ಹಿಂದೆ ಉಳಿದಿರುವಂಥದ್ದು. ಏನೋ ಒಂದು ವಿಚಾರನ ಎಂಡ್ ಮಾಡ್ಕೊಳ್ತೀರಾ, ಹಳೆ ವಿಚಾರಗಳನ್ನು ಎಂಡ್ ಮಾಡ್ಕೊಳ್ಳುವಂಥದ್ದು ಇದೆ, ಹೊಸ ಪ್ರೀತಿ ಬರುವಂಥದ್ದು ಇದೆ. ಕನ್ಫ್ಯೂಷನ್ಸ್ ಇದೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಒಂದು ಕನ್ಫ್ಯೂಷನ್ಸ್ ಇದೆ. ದುಡ್ಡನ್ನು ಕೇಳಿರ್ಬೋದು ಕೆಲವರು ಇಲ್ಲಿ, ಫೈನಾನ್ಷಿಯಲಿ ಯಾರನ್ನೋ ದುಡ್ಡನ್ನು ಕೇಳಿದ್ದೀರಾ, ಅವರಿಂದ ದುಡ್ಡು ಸಿಗುತ್ತಾ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಪ್ರೀತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಸರಿಯಾಗಿರೋ ನಿರ್ಧಾರನ ತಗೊಂಡು ಮುಂದುವರಿರಿ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ? ಏಂಜಲ್ 2025 ಜನವರಿ ಮಂತಲ್ಲಿ ಕುಂಭ ರಾಶಿಯವರಿಗೆ ಯಾವ ಗೈಡೆನ್ಸನ್ನು ಕೊಡ್ತಾ ಇದ್ದೀರಾ? ಫಸ್ಟ್ ಕಾರ್ಡ್ ಟ್ರಸ್ಟ್ ಬಂದಿದೆ. ನಂಬಿಕೆನ ಇಟ್ಕೊಳ್ಳಿ. ಒಂದು ವರ್ಷದೊಳಗಡೆ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ಅದೇ. ಯಾವ್ದು ವೆಯ್ಟ್ ಮಾಡ್ತಾ ಇದ್ದೀರಾ, ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಆ ವೆಯ್ಟ್ ಒಂದು ಪರ್ಫೆಕ್ಟಿಂಗ್ ಟೈಮ್ ಬಂದ ನಂತರ ನಿಮ್ಮ ಮೇಲೆ ನಿಮ್ಮ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆ ಟೈಮ್ ಬಂದ ನಂತರ ಸಿಚುವೇಶನ್ಗಳೆಲ್ಲವೂ ಕೂಡ ಇಂಪ್ರೂವ್ ಆಗೋದ್ರಲ್ಲಿ ಇದೆ. ದಯವಿಟ್ಟು ಸಫರನ್ನು ಪಡಬೇಡಿ, ನಂಬಿಕೆ ಇಟ್ಟು ನಿಮ್ಮ ಜೀವನವನ್ನು ಕಂಟಿನ್ಯೂ ಮಾಡಿ, ಸಫರ್ ಪಡಬೇಡಿ. ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಹೊರಗಡೆ ಬರ್ತೀರಾ. ಕೆಲವರು ಇಲ್ಲಿ 7 ವರ್ಷಗಳಿಂದ ತುಂಬ ಸಮಸ್ಯೆಗಳನ್ನು ಎದುರಿಸ್ತಿದ್ದೀರಾ ಅಂತ ಅನ್ನಿಸ್ತಿದೆ. ಅದೆಲ್ಲವೂ ಕೂಡ ಎಂಡ್ ಆಗೋದ್ರಲ್ಲಿ ಇದೆ. ಈ ವರ್ಷದಲ್ಲಿ ಒಂದು ಒಳ್ಳೆ ಟೈಮ್ ಬಂದಿರೋದ್ರಿಂದ ಈ ವರ್ಷದಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ನೆರವೇರುತ್ತೆ. ಧನ್ಯವಾದಗಳು. ಮತ್ತು ಇಲ್ಲಿ ಆ 3 ಕಾರ್ಡನ್ನು ಇಟ್ಟಿರ್ತೀನಿ.
Yes or no reading ಆಗಿರುತ್ತೆ ಇದು. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೆಂಟ್ ಆಗುತ್ತೆ ತಗೊಳ್ಳಿ. 3 ಕಾರ್ಡ್ಸ್ನ ಇಟ್ಟಿದ್ದೀನಿ. ಒಂದು ಒಂದಕ್ಕೂ ಒಂದೊಂದು ಕ್ವಶನ್ಸ್ನ ಇಟ್ಕೊಳ್ಬೋದು, ಇಲ್ಲಾಂದರೆ ನಿಮ್ಗೆ ಯಾವುದು ರೆಸೊನೆಂಟ್ ಆಗುತ್ತೆ ಅದನ್ನು ತೊಗೊಳ್ಳಿ. ಪ್ರೇಯರ್ ಮಾಡಿ ತೊಗೊಳ್ಳಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅನ್ಲೈಕ್ಲಿ ನಿಮಗೆ ಫಸ್ಟ್ ಒನ್ ಯಾರು ಚೂಸ್ ಮಾಡಿದರೆ ನಿಮಗೆ ಇಷ್ಟ ಆಗದೇ ಇರ್ಬೋದು. Number 2 no. Number 3 don't stop, stop ಮಾಡಬೇಡಿ ಅಂತ ಬಂದಿರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಎಲ್ಲರಿಗೂ ಕೂಡ ಧನ್ಯವಾದಗಳು.